ಎಲ್ಲರಿಗೆ ಪ್ರೇಸ್ the lord. ಈ ಒಂದು ಸಾಯಂಕಾಲ ಸಮಯದಲ್ಲಿ ಲೈವ್ ಕೊಡೋದಕ್ಕೆ ದೇವರು ಸಮಯ ಕೊಟ್ಟಿದ್ದಕ್ಕಾಗಿ ದೇವರ ನಾಮ ಸ್ತೋತ್ರವಾಗಲಿ. ಎಷ್ಟು ಜನರು ಲೈವ್ದಲ್ಲಿ ಏಕೀಭವಿಸಿರ್ ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ನಮ್ಮ ಕುಟುಂಬದ ಪರವಾಗಿ ನಾವು ನಿಮ್ಮನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು Calvary vagdhana prayer ministry ಮೂಲಕವಾಗಿ, ನಮ್ಮ ಸಭೆ ಮೂಲಕವಾಗಿ ನಾನು ಇನ್ನೂ ಹೃದಯಪೂರ್ವಕವಾಗಿ ನಿಮ್ಮನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಾ ಇದ್ದೀರಾ ಲೈವ್ ಕೇಳೋದಕ್ಕಾಗಿ. ನಿಜವಾಗಿ ದೇವರು ಅದ್ಭುತ ರೀತಿಯಾಗಿ ಆತನ ವಾಕ್ಯಗಳ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ, ಆತ ನಮ್ಗೆ ಎಲ್ಲ ರೀತಿಗೆ ಸಹಾಯ ಮಾಡಿ ಆತನ ಕೃಪೆಯಿಂದ ನಡೆಸುವಂತರಾಗಿದ್ದಾರೆ ಪ್ರಿಯರೇ. ಆಮೇನ್. ಎಲ್ಲರೂ ಕಣ್ಣುಗಳು ಮುಚ್ಕೊಳ್ಳಿ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಭಾನುವಾರ ಸಾಯಂಕಾಲ ಸಮಯದಲ್ಲಪ್ಪ ನಾವು ಲೈವ್ ಮೂಲಕವಾಗಿ ಪ್ರಭಾ ಆರಾಧನೆ ನಡೆಸುವಾಗ ಪ್ರಭಾ, ನಿಮ್ಮ ಕೃಪಾ, ನಿಮ್ಮ ಸನ್ನಿಧಿ ಪ್ರಭಾ ನಮ್ಮ ಜೊತೆಲಿರುವಂತದ್ದಾಗಿದೆ ಏಸಯ್ಯ. ಎಷ್ಟು ಜನರು ತಂದೆ ಲೈವ್ದಲ್ಲಿ ಏಕೀಭವಿಸಿದ್ರು ಪ್ರಭಾ, ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ನಿಮ್ಮ ಪರಿಶುದ್ಧವಾದ ವಾಕ್ಯದ ಮುಖಾಂತರವಾಗಿ ಪ್ರಭಾ ಅವ್ರ ಜೊತೆ ಮಾತಾಡಿ ಅವ್ರಿಗೆ ಅವ್ರ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನ ಎಂದು ನಡೆಸುವಂತೆ ನೀವು ಕೃಪೆ ಮಾಡ್ರಿ ಏಸಯ್ಯ. ತಂದೆ ದೇವರು, ವಿಶೇಷವಾಗಿ ತಂದೆ ಭಾನುವಾರ ಸಾಯಂಕಾಲ ಸಮಯದಲ್ಲಿ ಎಷ್ಟು ಜನರು ಕಷ್ಟದಲ್ಲಿ, ರೋಗದಲ್ಲಿ, ಸಮಸ್ಯೆಗಳಲ್ಲಿ ಇದ್ದಂಥ ಅವ್ರ ಪರಿಸ್ಥಿತಿಗಳೆಲ್ಲ ಪ್ರಭಾ ನೀವು ಅದ್ಭುತ ರೀತಿಯಾಗಿ ಪ್ರಭಾ ವಾಕ್ಯದ ಮುಖಾಂತರವಾಗಿ ಪ್ರಭಾ ಎಲ್ಲ ಕಷ್ಟದಿಂದ ಹೋಗಿ ಸಂತೋಷವನ್ನು ಮಾರ್ಪಡಿಸುವಂತ ದೇವರು, ದುಃಖಗಳನ್ನು ಹೋಗಿ ಆನಂದವಾಗಿ ಜೀವಿಸುವ ಮಾರ್ಪಡಿಸುವಂತ ದೇವರು ನೀವಾಗಿರು ಪ್ರಭಾ. ಸಾಯಂಕಾಲ ಸಮಯದಲ್ಲಿ ಪ್ರಾರ್ಥನೆ ಮಾಡುವಂತೆ ಕೃಪೆ ಮಾಡಿದ್ದಕ್ಕಾಗಿ ಸ್ತೋತ್ರ ಏಸಯ್ಯ. ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ನಾವು ಕೆಲವು ನಿಮಿಷಗಳು ನಾವು ದೇವರ ವಾಕ್ಯನ ಧ್ಯಾನಿಸಿಕೊಳ್ಳೋಣ. ಯೆಶಾಯನು 36ನೇ ಅಧ್ಯಾಯ 15ನೇ ವಚನ. ಯೆಹೋವನು ನಂಬಿರಿ, ಆತನು ನಮ್ಮನ್ನು ರಕ್ಷಿಸುವನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಯೆಹೋವನನ್ನು ನಂಬುವಂತರಾಗಿರ್ಬೇಕು. ಆತನೊಬ್ಬನೇ ನಮ್ಮನ್ನು ರಕ್ಷಿಸುವಂತ ದೇವರು ಪ್ರಿಯರೇ. ಹಲ್ಲೆಲೂಯ. ದೇವರು ನಮ್ಮನ್ನು ರಕ್ಷಿಸುವಾಗ ನಾವು ಯಾವ ವಿಷಯದಲ್ಲಿ ಭಯ ಪಡಬಾರ್ದು ಪ್ರಿಯರೇ. ಇಲ್ಲಿ ಹಿಜ್ಕೀಯನಿಗೆ ಇಲ್ಲಿ ಅರಸನು ದಂಡು ಅವನು ಎದುರಾಗಿ ಬಂದಾಗ ಹಿಜ್ಕೀಯನು ಭಯ ಪಡಲಿಲ್ಲ ಪ್ರಿಯರೇ. ಇಲ್ಲಿ ಯೆಶಾಯ ಪ್ರವಾದಿ ಮೂಲಕವಾಗಿ ದೇವರು ಅದ್ಭುತ ರೀತಿಯಾಗಿ ಮಾತಾಡ್ತಿದ್ರು ಪ್ರಿಯರೇ. ಯೆಹೋವನನ್ನು ನಂಬಿರಿ, ಆತನೇ ನಮ್ಮನ್ನು ರಕ್ಷಿಸುವನು. ಹಾಲೆಲೂಯ. ಅಶ್ಶೂರದ ಅರಸನ ಹಾಗೆ, ಅವನ ದಂಡುಗಳ ಹಾಗೆ ಯಾವ ರೀತಿ ಭಯಂಕರ ಪರಿಸ್ಥಿತಿ ಹೋರಾಟಗಳು ಎದುರಾದಾಗ ಇಲ್ಲಿ ಅವರು ಭಯಪಟ್ಟಿಲ್ಲ ಪ್ರಿಯರೇ. ಅವರು ಯೆಹೋವನನ್ನೇ ನಂಬಿದ್ರು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಸಹ ಕೆಲವು ಕೆಲವು ದಿವಸಗಳಲ್ಲಿ, ಕೆಲವು ವರ್ಷಗಳ ಹಿಂದೆ, ಕೆಲವು ವಿಷಯಗಳಲ್ಲಿ ನಾವು ಅನೇಕ ಸಮಸ್ಯೆಗಳು ನೋಡಿ ನಾವು ಭಯ ಪಡ್ತಾ ಇರ್ತೀವಿ. ಸಮಸ್ಯೆಗಳು ನೋಡಿ, ಕಷ್ಟಗಳು ನೋಡಿ, ರೋಗಗಳು ನೋಡಿ ನಾವು ಭಯಪಡುವಾಗ ನಾವು ಇಲ್ಲಿ ವಾಗ್ದಾನ ಮಾಡಿದಂಥ ದೇವರು ವಾಕ್ಯಗಳ ಮುಖಾಂತರವಾಗಿ ಮಾತಾಡ್ತೇವೆ ಪ್ರಿಯರೇ. ನಾವು ಯೆಹೋವ ದೇವರನ್ನೇ ನಂಬುವಂತರಾಗಿ ಇರ್ಬೇಕು ಪ್ರಿಯ. ಎಲ್ಲ ಸಮಸ್ಯೆಗಳಿಂದ ಆತನು ಬಿಡಿಸುವುದಕ್ಕೆ ಶಕ್ತಿ ಉಳ್ಳ ದೇವರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯ. ಎಷ್ಟು ಜನರು ಯಾವ ವಿಷಯದಲ್ಲಿ ಭಯ ಪಡುವಂತರಾಗಿದ್ರು ಪ್ರಿಯರೇ. ಆದರೆ ಭಯ ಪಡಬೇಡ್ರಿ, ಯಾಕಂದ್ರೆ ದೇವರು ನಿಮಗೆ ಶುಭವರ್ತಮಾನ, ದೇವರ ಅದ್ಭುತ ರೀತಿಯಾಗಿ ವಾಕ್ಯಗಳ ಮುಖಾಂತರವಾಗಿ ಮಾತಾಡ್ತಿದ್ರಿ ಪ್ರಿಯರೇ. ಯೆಹೋವನ ನಂಬಿರಿ, ಆತನು ನಮ್ಮನ್ನು ರಕ್ಷಿಸುವಂತ ದೇವರು. ಹಲ್ಲೆಲೂಯ. ನಾವು ಕೇವಲ ಈ ದೇವರನ್ನು ನಂಬಿಕೆ ಉಳ್ಳ ಮಕ್ಕಳಾಗಿ ಜೀವಿಸ್ಬೇಕು ಪ್ರಿಯರೇ. ಯಾವ ಸಮಸ್ಯೆಗಳು ನೋಡಿ ನಾವು ಭಯ ಪಡಲ್ದಂಗೆ, ಯಾವ ಕಷ್ಟಗಳು ನೋಡಿ ನಾವು ಕಣ್ಣೀರಿಲ್ದಂಗೆ, ದುಃಖಿಸಲ್ದಂಗೆ, ನಾವು ಅನೇಕ ವಿಷಯಗಳಲ್ಲಿ ಚಿಂತೆಗೆ ಒಳಗಾಗಿ ಹೋಗಲ್ದಂಗೆ ನಾವು ಕೇವಲ ದೇವರ ಮೇಲೆ ನಂಬಿಕೆ ಉಳ್ಳ ಮಕ್ಕಳಾಗಿ ಜೀವಿಸ್ಬೇಕು. ಆತ ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡುವಂತ ದೇವರು, ಆತ ನಮ್ಮ ರಕ್ಷಿಸುವಂತ ದೇವರು, ಆತ ನಮ್ಮನ್ನು ಕಾಪಾಡುವಂತ ದೇವರು, ಪ್ರತಿಯೊಂದು ವಿಷಯದಲ್ಲಿ ಆತ ನಮ್ಮ ಜೊತೆ ಇರುವಂತ ದೇವರು ಎಂಬುದಾಗಿ ನೀವು ಸಾಯಂಕಾಲ ಸಮಯದಲ್ಲಿ ನಂಬಿ ಪ್ರಾರ್ಥನೆ ಮಾಡಿಕೊಳ್ಳಿ ಪ್ರಿಯರೇ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮನ್ನು ರಕ್ಷಿಸುವಂತ ದೇವರಾಗಿದ್ದರು ಪ್ರಿಯರೇ. ಅದೇ ರೀತಿಯಾಗಿ ನಾವು ಇನ್ನೊಂದು ವಾಕ್ಯಗಳನ್ನು ನೋಡ್ಬೇಕಾದ್ರೆ ಪ್ರಿಯರೇ, ದಾನಿಯೇಲನು 3ನೇ ಅಧ್ಯಾಯ 26ನೇ ವಚನ. ಆಗ ನೆಬೂಕದ್ನೆಚ್ಚರನು ಉರಿಯುವ ಕೊಂಡದ ಬಾಯಿಯ ಬಳಿಗೆ ಹೋಗಿ, ಮಹೋನ್ನತನಾದ ದೇವರ ಸೇವಕನಾದ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರನ್ನು ಬನ್ನಿ ಹೊರಗೆ ಅನ್ನಿ ಎಂದು ಕೂಗಿದನು. ಹಾಲೆಲೂಯ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಇಲ್ಲಿ ದೇವರು ಶದ್ರಕ್, ಮೇಷಕ್, ಅಬೇದ್ನೆಗೋರ ಜೀವಿತದಲ್ಲಿ ಕಾರ್ಯ ಮಾಡಿದನೆಂಬುದಾಗಿ ನೋಡ್ತೀವಿ ಪ್ರಿಯರೇ. ಶದ್ರಕ್, ಮೇಷಕ್, ಅಬೇದ್ನೆಗೋ ಮೂವರು ದೇವರಲ್ಲಿ ನಂಬಿಕೆ ಉಳ್ಳಂತ ಮಕ್ಕಳು. ನೆಬೂಕದ್ನೆಚ್ಚರನು ಒಬ್ಬ ರಾಜನು ಒಂದು ಆಜ್ಞಾಪಿಸಿದನೆ, ಏನಂದ್ರೆ, ನೀವೆಲ್ಲರೂ ಈ ಬಂಗಾರದ ಪ್ರತಿಮೆಗೆ ಅಡ್ಡ ಬಿದ್ದು ಪೂಜಿಸಬೇಕೆಂಬುದಾಗಿ ತನ್ನ ಜನರು ಎಲ್ಲರನ್ನೂ ಆಜ್ಞಾಪಿಸಿದಾಗ ಇಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಏನಂದ್ರೆ, ನಾವು ನಿನ್ನ ಬಂಗಾರ ಪ್ರತಿಮೆಗೆ ಅಡ್ಡ ಬೀಳುವುದಿಲ್ಲ, ನಾವು ಪೂಜಿಸುವುದಿಲ್ಲ, ನನ್ನ ದೇವರು ಸರ್ವಶಕ್ತನಾದ ದೇವರು ಒಬ್ಬನೇ ಆತನೆಂಬುದಾಗಿ ಅವರು ಧೈರ್ಯದಿಂದಿದ್ದು ರಾಜನಿಗೆ ಮಾತಾಡಿದರು ಎಂಬುದಾಗಿ ನೋಡ್ತೇವೆ ಪ್ರಿಯ. ನಾವು ಆರಾಧಿಸುವ ದೇವರು ನಮ್ಮನ್ನು ರಕ್ಷಿಸಬಲ್ಲನು.
ನಾವು ನೀನು ಹೇಳಿದಂಥ ಮಾತುಗಳನ್ನ ನಾವು ಕೇಳೋದಿಲ್ಲ, ನಿನ್ನ ವಿಗ್ರಹಗಳಿಂದ ನಾವು ಅಡ್ಡ ಬೀಳೋದಿಲ್ಲ. ನಾವು ಆರಾಧಿಸುವ ದೇವರು ನಮ್ಮನ್ನು ರಕ್ಷಿಸುವಂಥ ದೇವರು, ನೀನು ಏನೇನು ಶಿಕ್ಷೆ ಕೊಡ್ತೀಯೋ ನಿನ್ನ ಆಜ್ಞೆದಂತೆ ನಾವು ಅವೆಲ್ಲ ಸಹಿಸ್ಕೊಳ್ತೀವಿ ಎಂಬುದಾಗಿ ಖಂಡಿತವಾಗಿ ಖಂಡಿಸಿ ಮಾತಾಡಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಅವಾಗ ನೆಬೂಕದ್ನೆಚ್ಚರನು ಬಹಳ ಕೋಪಗೊಂಡು ಉರಿಯುವ ಬೆಂಕಿಯಲ್ಲಿ 7ರಷ್ಟು ಹೆಚ್ಚಾಗಿ ಇನ್ನೂ ಉರಿಯುವಂತೆ ಮಾಡಿ ಅವ್ರ ಮೂಗರನ್ನು ಏನು ಮಾಡಿದನು, ಗದಗದನೆ ಉರಿಯುವ ಬೆಂಕಿಯಲ್ಲಿ ಹಾಕಲ್ಪಟ್ಟಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಅವ್ರು ಗದಗದನೆ ಉರಿಯುವ ಬೆಂಕಿಯಲ್ಲಿ ಹಾಕಲ್ಪಟ್ಟರು ಸಹ ಅವರು ಭಯಪಟ್ಟಿಲ್ಲ ಪ್ರಿಯರೇ. ನನ್ನ ದೇವರು ನಮ್ಮನ್ನು ರಕ್ಷಿಸುವಂಥ ದೇವರು, ಆತ ನಮ್ಮನ್ನು ಕಾಪಾಡುವಂಥ ದೇವರು ಎಂಬುದಾಗಿ ಅವರ ನಂಬಿಕೆ ವಿಶ್ವಾಸವು ದೇವರಲ್ಲಿ ಗಟ್ಟಿಯಾಗಿತ್ತು ಪ್ರಿಯರೇ. ಹಲ್ಲೆಲೂಯ. ಆ ಬೆಂಕಿಯಲ್ಲಿ ಹಾಕಿದ್ರು ಸಹ ಅವ್ರ ಬೆಂಕಿ ಅವ್ರನ್ನ ಏನು ಮಾಡಿಲ್ಲ ಪ್ರಿಯರೇ. ಮೂರು ಜನರು ಅವರು ಶದ್ರಕ್ ಮೇಷಕ್ ಅಬ್ದುಲ್ ಬೆಂಕಿಯಲ್ಲಿ ಹಾಕಿದಾಗ ನಾಲ್ಕನೇ ರೂಪವಾಗಿ ರಾಜನಿಗೆ ಕಾಣಿಸಿಕೊಂಡಿತ್ತು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ದೇವಕುಮಾರಂತೆ ಕಾಣಿಸಿದನು ಎಂದು ಹೇಳಿದನು. ರಾಜನು ನೋಡಿ ಆಶ್ಚರ್ಯಪಟ್ಟನು. ನಾವು ಬೆಂಕಿಯಲ್ಲಿ ಹಾಕಿದ್ದು ಮೂಗರೆ, ಆದ್ರೆ ನಾಲ್ಕು ಜನ ಯಾವ ರೀತಿ ಕಾಣಿಸ್ರು ಎಂಬುದಾಗಿ ಭಯಪಟ್ಟಾಗ ದೇವಕುಮಾರಾದ ರಕ್ಷಕನು ಎಂಬುದಾಗಿ ಅವರು ತಿಳಿದುಕೊಂಡು ರಾಜನ ತಟ್ಟನೆ ಬಂದು ಅವ್ರ ಮೂಗರನ್ನು ಹೊರಗೆ ತೆಗೆದುಕೊಂಡು ಬನ್ನಿರಿ ಎಂಬುದಾಗಿ ಕರೆದನು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಆ ಬಾಬೆಲಿನ ದೇಶದಲ್ಲಿ ಅವ್ರ ಮೂಗರನ್ನು ದೊಡ್ಡ ಒಂದು ಒಳ್ಳೆ ಒಂದು ಸ್ಥಾನ ಕೊಟ್ಟು ಅವ್ರಿಗೆ ಒಳ್ಳೆ ರಾಜರಾಗಿ ಮಾಡಿದನು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಅವರು ಅವನು ಹೇಳುವಂಥ ಮಾತಿಗೆ ಅವರು ಮೀರಿ ಅವರು ಸತ್ಯವಾದ ದೇವರು ನಮ್ಮ ದೇವರು ಎಂಬುದಾಗಿ ನಂಬಿ ವಿಶ್ವಾಸ ಇಟ್ಟು ಯಾವಾಗ ಆ ಬೆಂಕಿಯಲ್ಲೂ ಉರಿದ್ರೋ ದೇವರನ್ನು ಅವರನ್ನು ರಕ್ಷಿಸಿದರು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ದೇವರು ಯಾವಾಗ ಶದ್ರಕ್ ಮೇಷಕದನ್ನು ನಂಬಿದ್ರೋ ದೇವರನ್ನು, ದೇವರವ್ರಿಗೆ ಬಂದಂತ ಕೇಡು ಗಂಡಾಂತರಗಳಿಂದ ದೇವರು ರಕ್ಷಿಸಿ ಅವ್ರನ್ನ ಕಾಪಾಡಿ ಒಳ್ಳೆ ಸ್ಥಾನದಲ್ಲಿ ಇರುವಂತೆ ದೇವ್ರ ಕೃಪೆ ಮಾಡಿದಂಥ ದೇವರು ಪ್ರಿಯರೇ. ಹಲ್ಲೆಲೂಯ. ನಮ್ಮ ಜೀವಿತದಲ್ಲಿ ಸಹ ಇಂಥ ನಂಬಿಕೆ ಉಳ್ಳ ಮಕ್ಕಳಾಗಿ ನಮಗ್ ಬರುವಂತ ಪ್ರತಿಯೊಂದು ಶೋಧನೆ, ಕಷ್ಟ, ವ್ಯಾಧಿಗಳು, ಭಯಂಕರ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಎಷ್ಟೇ ಬರಲಿ ಪ್ರಿಯರೇ, ಆದ್ರೆ ನಾವು ಭಯ ಪಡಬಾರ್ದು. ನಾವು ದೇವರನ್ನು ನಂಬಿಕೆ ಉಳ್ಳ ಮಕ್ಕಳಾಗಿ ಜೀವಿಸ್ಬೇಕು. ಆತನು ನಮ್ಮನ್ನು ರಕ್ಷಿಸುವಂತ ದೇವರು, ಆತನನ್ನು ಬಲಪಡಿಸುವಂತ ದೇವರು, ಆತನ ಎಲ್ಲ ವಿಷಯ ಕಾಪಾಡುವಂತ ದೇವರು. ಸಮಸ್ಯೆಗಳು ನೋಡಿ ಭಯಪಡದಂಗೆ, ಬಲಹೀನತರಾಗಿ ಜೀವಿಸಲ್ದಂಗೆ ನಾವು ಕೇವಲ ನಮ್ಮ ಪ್ರಾರ್ಥನೆಯಲ್ಲಿ ದೇವರಿಗೆ ಮೊರೆಯಿಡುವಂತರಾಗಿರ್ಬೇಕು. ಆತನ ನಂಬಿಕೊಳ್ಳುವಂತ ಮಕ್ಕಳಾಗಿ ಜೀವಿಸಬೇಕು ಪ್ರಿಯರೇ. ಸಾಯಂಕಾಲ ಸಮಯ ಎಷ್ಟು ಜನರು ಈ ವಾಕ್ಯನ ನೀವು ಕಂಟಿನ್ಯೂ ನೋಡಿ, ನೀವು ಆತ್ಮ ಬಲ ಹೊಂದ್ಕೊಂಡು ಈ ವಾಕ್ಯನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ನಿಜವಾಗಿ ದೇವರು ಶದ್ರಕ್ ಮೇಷಕ್ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಸಹ ಆತನು ಮಾಡುವಂತರಾಗಿದ್ದರೆ, ಇಲ್ಲಿ ಯೆಶಾಯ ಪ್ರವಾದನೆಗಳ ಗ್ರಂಥದಲ್ಲಿ ನೋಡ್ಬೇಕಾದ್ರೆ ಅಲ್ಲಿ ಯೆಹೋವನ ನಂಬಿರಿ, ಆತನು ನಮ್ಮನ್ನು ರಕ್ಷಿಸುವನು ಎಂಬುದಾಗಿ ಪ್ರಿಯರೇ. ಅವ್ರಿಗೆ ಬಂದಂಥ ಶೋಧನೆ, ಬಂದಂತ ಹೋರಾಟಗಳೆಲ್ಲವನ್ನು ಬಿಟ್ಟು ಅವ್ರು ಏನ್ ಮಾಡಿದ್ರು? ದೇವರನ್ನು ನಂಬಿದ್ರು ಪ್ರಿಯರೇ. ಅದೇ ರೀತಿಯಾಗಿ ನಾವು ಸಹ ನಮ್ಮ ಸರ್ವಶಕ್ತನಾದ ದೇವರು, ನಮ್ಮನ್ನು ಸೃಷ್ಟಿ ಮಾಡಿದಂಥ ದೇವರು, ಆತ ನಮ್ಗೆ ಯಾವ ವಿಷಯದಲ್ಲಿ ನಮ್ಮ ಸಮಸ್ಯೆಗಳಲ್ಲಿ ಬಿಡುವಂತ ದೇವರಲ್ಲ ಪ್ರಿಯ. ನಾವು ಎಲ್ಲ ವಿಷಯದಲ್ಲಿ ಆತನನ್ನು ನಂಬುವಂತರಾಗಿರ್ಬೇಕು. ಆತನ ಮಕ್ಕಳು ನಾವು. ಎಂತ ಶೋಧನೆ ಬರಲಿ, ಆತ ನಮ್ಮ ಶೋಧನೆ ಒಳಗಾಗಿ ಹೋಗಿ ಬಿಡುವುದಿಲ್ಲ ಪ್ರಿಯರೇ. ಕೆಲವು ಕಷ್ಟ, ಕೆಲವು ದಿವಸಗಳು, ಕೆಲವು ಕಷ್ಟಗಳು ಬರ್ತಾವ ಪ್ರಿಯರೇ, ಕೆಲವು ಸಮಸ್ಯೆಗಳು ಬರ್ತಾವ ಪ್ರಿಯರೇ. ಆದ್ರೆ ನಾವು ಅಂತ ಸೈತಾನು ಅನೇಕ ಶೋಧನೆ ಉಂಟು ಮಾಡುತ್ತೇವೆ ಪ್ರಿಯರೇ. ಆದ್ರೆ ನಾವು ಸೈತಾನ ಶೋಧನೆಗೆ ಒಳಗಾಗಿ ಹೋಗಲ್ದಂಗೆ ನಾವು ದೇವರ ವಾಕ್ಯಗಳನ್ನು ಗಟ್ಟಿಯಾಗಿ ಹಿಡ್ಕೊಳ್ಬೇಕು. ಹಲ್ಲೆಲೂಯ. ಆತನ ವಾಕ್ಯಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡಾಗ ನಾವು ನೋಡುವಂತ ಅದ್ಭುತ ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ನಮ್ಮ ಕಣ್ಣಾರೆ ದೇವ್ರು ಮಾಡುವಂತ ಕಾರ್ಯಗಳು ನಾವು ನೋಡುವಂತರಾಗಿರ್ತೇವೆ ಪ್ರಿಯರೇ. ಯಾವ ವಿಷಯದಲ್ಲಿ ನಾವು ಭಯ ಪಡ್ತೇವೋ, ಯಾವ ವಿಷಯದಲ್ಲಿ ನಾವು ಬಲಹೀನತರಾಗಿರ್ತೇವೋ, ಯಾವ ವಿಷಯದಲ್ಲಿ ನಿಂದನೆಗೆ ಒಳಗಾಗಿ ಹೋಗಿರ್ತೇವೋ, ಯಾವ ವಿಷಯದಲ್ಲಿ ಶತ್ರುಗಳು ನಾವು ಬಹಳ ರೀತಿಯಾಗಿ ನಿಂದೆಗಳಿಂದ ಹಿಂಸಕರವಾಗಿ ಜೀವಿಸ್ತೇವೆ ಪ್ರಿಯರೇ. ಆದ್ರೆ ಎಲ್ಲ ವಿಷಯದಲ್ಲಿ ನಾವು ಧೈರ್ಯ ತಂದುಕೊಳ್ಬೇಕು. ಆತನನ್ನು ನಾವು ನಂಬುವಂತರಾಗಿರ್ಬೇಕು. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮನ್ನು ನಿಮ್ಮನ್ನು ಆತನು ರಕ್ಷಿಸುವಾಗ ನಾವು ಎಲ್ಲ ವಿಷಯದಲ್ಲಿ ಧೈರ್ಯಲಿದ್ದು ನಾವು ಆತನಿಗೆ ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂತರಾಗಿರ್ಬೇಕು. ಈ ಸಾಯಂಕಾಲ ಸಮಯದಲ್ಲಿ ಎಷ್ಟು ಜನರು ವಾಕ್ಯಗಳು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ನಿಜವಾಗಿಯೂ ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ಅದ್ಭುತ ರೀತಿಯಾಗಿ ಆತನ ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನು ನಿಮ್ಮನ್ನು ಆತನು ಬಲಪಡಿಸಿ ನಮ್ಮ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯ. ಎಷ್ಟು ದಿನಮಾನಗಳಲ್ಲಿ ನಿಮ್ಮ ಜೀವಿತದಲ್ಲಿ ನೀವು ಎಷ್ಟೇ ಒಂದು ಬಲಹೀನತೆ ಸ್ಥಿತಿಗಳು, ಎಷ್ಟೇ ಒಂದು ಸಮಸ್ಯೆಗಳು ಎದುರಾದಾಗ ನೀವು ಬಹಳ ರೀತಿಯಾಗಿ ದುಃಖ ಪಟ್ಟಿರ್ಬೋದು, ಕಣ್ಣೀರಿಟ್ಟಿರ್ಬೋದು. ನಿಮ್ಗೆ ಯಾರಿಂದ ಬಂಧು ಬಳಗರು ಹೇಳಿರ್ಬೋದು, ನಮ್ಗೆ ಇಂಥ ಕಷ್ಟಗಳು ಎದುರಾಗಿದೆ, ನಮ್ಗೆ ಯಾರು ರಕ್ಷಿಸುವಂಥವ್ರು, ಯಾರು ನಮ್ಗೆ ಸಹಾಯ ಮಾಡುವಂಥವ್ರು ಎಂಬುದಾಗಿ ನೀವು ಅನೇಕ ರೀತಿಯ ಅನೇಕ ವಿಷಯಗಳಲ್ಲಿ ನೀವು ಬಲಹೀನತರಾಗಿ ಜೀವಿಸಿರ್ಬೋದು ಪ್ರಿಯರೇ. ಆದರೆ ನಾವು ಕೇವಲ ದೇವರನ್ನೇ ನಂಬುವಂತರಾಗಿರ್ಬೇಕು ಪ್ರಿಯರೇ. ಹಲ್ಲೆಲೂಯ. ಆತನು ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದಂಥ ದೇವರು ಪ್ರಿಯರೇ. ಆತ ನಮ್ಮನ್ನು ಸಹ ಪ್ರತಿಯೊಂದು ವಿಷಯದಲ್ಲಿ ಆತನು ಯಾವುದೊಂದು ಭಯಂಕರ ಪರಿಸ್ಥಿತಿಗಳಿದ್ರೂ ಸಹ ಆತ ನಮ್ಮನ್ನು ಕೈ ಬಿಡುವಂತ ದೇವರಲ್ಲ ಪ್ರಿಯರೇ. ಎಲ್ಲರೂ ನಮ್ಮನ್ನು ಕೈ ಬಿಟ್ಟಿರ್ಬೋದು ಪ್ರಿಯರೇ, ಆದ್ರೆ ದೇವರು ನಮ್ಮನ್ನು ಕೈ ಬಿಡುವಂತ ದೇವರು. ಆತನು ನಂಬಿದಂತ ಮಕ್ಕಳಿಗೆ ನಿಜವಾಗಿ ಆತನು ರಕ್ಷಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ನಮ್ಮ ನಂಬಿಕೆ, ನಮ್ಮ ವಿಶ್ವಾಸವು ಗಟ್ಟಿಯಾಗಿರ್ಬೇಕು. ಎಂತ ಒಂದು ಸ್ಥಿತಿ ಬರಲಿ, ನಾವು ದೇವರನ್ನು ಮರೆತು ಹೋಗುವಂತರಾಗಿರ್ಬಾರ್ದು. ಎಲ್ಲ ವಿಷಯದಲ್ಲಿ ಆತನು ನಮ್ಮ ಜೊತೆಲಿದ್ದು ನಮ್ಮನ್ನು ಕಾಯ್ದು ಕಾಪಾಡಿ ಎಲ್ಲ ವಿಷಯದಲ್ಲಿ ಆತನು ರಕ್ಷಿಸುವಂತ ದೇವರಾಗಿದ್ರು ಪ್ರಿಯರೇ. ಆಮೇನ್. ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಸಾಯಂಕಾಲ ಸಮಯದಲ್ಲಿ ತಂದೆ, ಎಷ್ಟು ಜನರು ತಂದೆ ಲೈವ್ದಲ್ಲಿದ್ದಾರೆ ಪ್ರಭಾ, ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ನಿಮ್ಮ ಪರಿಶುದ್ಧವಾದ ವಾಕ್ಯದ ಮುಖಾಂತರವಾಗಿ ತಂದೆ ನೀವು ಮಾತಾಡಿದಕ್ಕಾಗಿ ಸ್ತೋತ್ರ ಏಸಯ್ಯ. ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವೆ ಏಸಯ್ಯ.
ತಂದೆ ದೇವರು, ನೀವು ನಮ್ಮನ್ನು ರಕ್ಷಿಸುವಾಗ ತಂದೆ, ನಾವು ಯಾವ ವಿಷಯದಲ್ಲಿ ಭಯ ಪಡಲ್ಲಂಗೆ ನಾವು ಧೈರ್ಯದಲ್ಲಿ ಇದ್ದು ನಾವು ಜೀವನ ಸಾಗುವಂತರಾಗಿದೆ ಪ್ರಭಾ. ಎಷ್ಟು ಜನರು ತಂದೆ ಕಷ್ಟಕ್ಕೆ ನೋಡಿ ಭಯ ಪಡ್ತಿದ್ರಪ್ಪ, ಅವ್ರ ಕಷ್ಟದಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ರೋಗಗಳು ನೋಡಿ ಭಯ ಪಡುವಂತ ಮಕ್ಕಳು ಜೀವಿತದಲ್ಲಿ ರೋಗದಿಂದ ಬಿಡುಗಡೆ ಮಾಡ್ರಿ. ಕುಟುಂಬ ಸಮಸ್ಯೆ, ಕೋರ್ಟ್ ಕೇಸ್ ವಿಷಯ, ಗರ್ಭಫಲ, ಪ್ರತಿಯೊಂದು ವಿಷಯದಲ್ಲಿ ಅವ್ರ ಕುಟುಂಬದಲ್ಲಿ ಭಯ ಪಡುವಂತ ಪ್ರತಿಯೊಂದು ಶೋಧನೆಗಳಿಂದ ಪ್ರಭಾ ಬಿಡಿಸಿ ಪ್ರಭಾ. ನಾನು ನಿಮ್ಮನ್ನು ರಕ್ಷಿಸ್ತೇನೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂಥ ದೇವ್ರ ಪ್ರಭಾ, ಈ ವಾಕ್ಯಗಳ ಮುಖಾಂತರವಾಗಿ ಪ್ರಭಾ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವಾದಕರವಾಗಿ ಜೀವಿಸುವಂತೆ ಪ್ರಭಾ ನೀವು ಮಾರ್ಪಡಿಸಿ ಸಾಯಂಕಾಲ ಸಮಯದಲ್ಲಿ ತಂದೆ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸಿ ಬಲಪಡಿಸಿ ನೀವು ಕೃಪೆಯಿಂದ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ God bless you.
ಅವ್ರಿಗೆ ಹಾಡೋದು.